ರಹಸ್ಯವನ್ನ ತಿಳಿತಕ್ಕಂಥದ್ದು ಹೇಗೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ಕಾಲಚಕ್ರದ ಗೂಢ ರಹಸ್ಯವನ್ನ ತಿಳಿತಕ್ಕಂಥದ್ದು ಹೇಗೆ? ಇಲ್ಲಿ ಇರ್ತಕ್ಕಂಥ ವಾಕ್ಯವನ್ನೇ ನೋಡಿದ್ರೆ ಇದೇ ಗೂಢ ರಹಸ್ಯ. ಈ ಕಾಲಚಕ್ರದಲ್ಲಿನ ಗೂಢ ರಹಸ್ಯವನ್ನು ತಿಳಿತಕ್ಕಂಥದ್ದು ಹೇಗೆ ಅನ್ನೋದಕ್ಕೆ ಒಂದು ಸಾರಿ ಮನುಷ್ಯ ಯಾರು ಈ ಒಂದು ವಿಚಾರಕ್ಕೆ ಕೈ ಹಾಕ್ತಾನೆ ಅಂತ ಸಂದರ್ಭದಲ್ಲಿ ತನ್ನನ್ನ ತಾನು ವಿಶ್ಲೇಷಿಸಿಕೊಳ್ತಕ್ಕಂಥದ್ದು, ತನ್ನನ್ನ ತಾನು ಪರೀಕ್ಷಿಸಿಕೊಳ್ತಕ್ಕಂಥದ್ದು, ತನ್ನನ್ನ ತಾನು ಗಮನಿಸ್ತಕ್ಕಂಥದ್ದು, ತನ್ನ ಶಕ್ತಿಯ ಊರ್ಜೆಯನ್ನ ಲೆಕ್ಕ ಹಾಕ್ತಕ್ಕಂಥದ್ದು ಅವಶ್ಯಕವಾಗಿರುತ್ತೆ. 1 ಲೀಟರ್ ಪಾತ್ರೆಯಲ್ಲಿ 10 ಲೀಟರ್ ನೀರನ್ನು ತುಂಬಲಿಕ್ಕೆ ಆಗೋದಿಲ್ಲ. 10 ಲೀಟರ್ ಪಾತ್ರೆಯಲ್ಲಿ 1 ಲೀಟರ್ ತುಂಬಿದರೆ ಅದಕ್ಕೆ ಅರ್ಥ ಬರೋದಿಲ್ಲ. ಕಾಲಚಕ್ರ ಅಥವಾ ಕಾಲದ ಗೂಢ ರಹಸ್ಯ ಎಂಬತಕ್ಕಂಥದ್ದು ಅಗಾಧವಾದಂತಹ ಉತ್ಕೃಷ್ಟದಲ್ಲಿ ಸರ್ವೋತ್ಕೃಷ್ಟವಾದಂತಹ ವಿಷಯ ಮತ್ತು ವಸ್ತುವಾಗಿದೆ, ವಿಚಾರವಾಗಿದೆ. ಹಾಗಿದ್ದಾಗ ಅದರ ಒಂದು ಗೂಢ ರಹಸ್ಯವನ್ನು ಕೂಡ ತಿಳಿಬೇಕಂದ್ರೆ ಅಣುವಿನಲ್ಲಿ ಕಣದಂತಿದ್ದಂತಹ ಪಕ್ಷದಲ್ಲೂ, ಅಣುವಿನಲ್ಲೂ ಕಣದಂತೆ ಇದ್ದಂತಹ ಪಕ್ಷದಲ್ಲೂ ಆ ಕಣಕ್ಕೆ ಅಣು ಅಣುಗಳನ್ನ ಜೋಡಣೆಯನ್ನ ಮಾಡಿ ಪರಮಾಣು ಅಥವಾ ಅಣು ಬಾಂಬ್ ಅಂತ ನೀವೇನ್ ಕರಿತೀರ, ಆ ರೀತಿಯಾದಂಥ ಒಂದು ಶಕ್ತಿ ಸಮೃದ್ಧತೆಯನ್ನ ಮತ್ತು ಶಕ್ತಿ ಸಂಚಯನವನ್ನ ಮಾಡಿಕೊಳ್ತಕ್ಕಂತಹ ಯೋಗ್ಯ ಸಮರ್ಥ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಕಣವೂ ಕೂಡ ಅಣುವಿನ ರೀತಿಯಾಗಿ ಕಾರ್ಯವನ್ನು ಮಾಡಬಲ್ಲದು. ಈ ವಿಷಯ ಯಾಕೆ ಪ್ರಸ್ತುತ ಇಲ್ಲಿಯ ವಿಚಾರಕ್ಕೆ ಅಂದಂತಹ ಪಕ್ಷದಲ್ಲಿ ಕಾಲಘಟ್ಟ ಅಥವಾ ಕಾಲಘಟ್ಟದ ಗೂಢ ರಹಸ್ಯವನ್ನ ತಿಳಿಯೋದಕ್ಕೆ ಯಾವೊಬ್ಬ ಮನುಷ್ಯ ಪ್ರಯತ್ನವನ್ನು ಪಡ್ತಾನೆ, ಅವನು ತನ್ನಲ್ಲಿ ತಾನು ಬಿಂಬಿತ ವ್ಯಕ್ತಿಯಾಗಬೇಕು. ಯಾವ ರೀತಿಯಾದಂಥ ಬಿಂಬಿತ ವ್ಯಕ್ತಿ? ಮೊದಲೇ ಹೇಳಿದಂತೆ ಯಾವ ಒಂದು ಬತ್ತಳಿಕೆಯಲ್ಲಿ ಎಷ್ಟು ಜಾಗ ಇದೆ ಅಷ್ಟು ಜಾಗಕ್ಕೆ ಬಾಣ ಮಾತ್ರ ತುಂಬುತ್ತೆ. ಹಾಗೆಯೇ ಯಾವೊಬ್ಬ ಮನುಷ್ಯ ಇರ್ತಾನೆ, ಗೂಢ ರಹಸ್ಯವನ್ನ ತಿಳಿಯಬೇಕು, ಅರಗಿಸಿಕೊಳ್ಬೇಕು, ಜೀರ್ಣಿಸಿಕೊಳ್ಳಬೇಕು, ಅಥವಾ ವಿಷಯಾನುಸಾರ ತನ್ನ ಬದುಕನ್ನು ಕೂಡ ಉತ್ತಮವಾಗಿ ನಿರ್ಮಾಣ ಮಾಡ್ಕೊಳ್ಬೇಕು ಅಥವಾ ತಿಳಿದು ಒಂದು ಸಮರ್ಥ ಜ್ಞಾನಿ ಎನಿಸಿಕೊಳ್ಳಬೇಕು ಅಂದ್ರೆ ಆ ಮನುಷ್ಯ ಅದಕ್ಕೆ ಯೋಗ್ಯವಾಗಿ ಇರ್ತಕ್ಕಂಥದ್ದು ಅವಶ್ಯಕತೆ ಇದೆ. ಇಲ್ಲಿ ಗೂಢ ರಹಸ್ಯವನ್ನ ತಿಳಿಯೋದಕ್ಕೆ ತನ್ನನ್ನ ತಾನು ಸಮ್ಮಿಶ್ರ ಅಥವಾ ಮಿಶ್ರ ಸ್ಥಿತಿಯಿಂದ ಏಕಸ್ಥಿತಿಗೆ ತರ್ತಕ್ಕಂಥದ್ದು ಅಗತ್ಯವಿದೆ. ಕಾಲ ಎಂಬತಕ್ಕಂಥದ್ರಲ್ಲಿ ಯಾವುದೇ ತಾರತಮ್ಯ ಇಲ್ಲ. ಕಾಲ ಎಂಬತಕ್ಕಂಥದ್ದಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಕಾಲ ಎಂಬತಕ್ಕಂಥದ್ದು ಸಂಪೂರ್ಣ. ಕಾಲಕ್ಕೆ ಯಾವುದು ಕೂಡ ಕೊರತೆ ಇಲ್ಲ. ಕಾಲಕ್ಕೆ ಯಾವುದು ಕೂಡ ಬೇಕಾಗಿಲ್ಲ. ಅದು ತನ್ನಲ್ಲಿ ತಾನು ಸಂಪೂರ್ಣ ಮತ್ತು ಸಮರ್ಥವಾಗಿದೆ. ಇದರಲ್ಲಿ ಅಡಕವಾಗಿರ್ತಕ್ಕಂಥ ಗೂಢ ರಹಸ್ಯಗಳು ಕೂಡ ಅಷ್ಟೇ. ಆ ಸಮಯ ವರ್ತಮಾನ ಎಂಬತಕ್ಕಂಥ ಬಂದಂತಹ ಪಕ್ಷದಲ್ಲಿ ಇದು ಗೂಢ ರಹಸ್ಯವಾಗುವುದರ ಬದಲಿಗೆ ಪ್ರಸ್ತುತ ವರ್ತಮಾನದಲ್ಲಿ ಎಲ್ಲರಿಗೂ ಕೂಡ ಪ್ರೇಕ್ಷಕವಾಗಿ ಲಭ್ಯವಾಗುತ್ತೆ. ಹಾಗಾಗಿ ಯಾವುದು ಘಟಿಸಿರುವುದಿಲ್ಲವೋ ಅದು ಗೂಢ ರಹಸ್ಯವೇ ಸರಿ. ಈ ಒಂದು ಅವಶ್ಯಕ ಅಥವಾ ಉತ್ತಮ ವಿಚಾರಗಳನ್ನು ತಿಳಿಯುವ ನಿಟ್ಟಿನಲ್ಲಿ ಮನುಷ್ಯ ತನ್ನನ್ನು ತಾನು ಆ ಒಂದು ಕಾಲಘಟ್ಟ ಅಥವಾ ಗೂಢ ರಹಸ್ಯಕ್ಕೆ ತಿಳಿತಕ್ಕಂಥ ವ್ಯಕ್ತಿಯ ರೂಪದಲ್ಲಿ ನಿರ್ಮಾಣ ಮಾಡಿಕೊಳ್ತಕ್ಕಂಥದ್ದು ಅಗತ್ಯ ಇದೆ. ಹಾಗಾದ್ರೆ ನಿರ್ಮಾಣ ಮಾಡಿಕೊಳ್ತಕ್ಕಂಥದ್ದೇನು? ಬೆಣ್ಣೆಯನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಆ ಬೆಣ್ಣೆ ಸ್ವಲ್ಪ ಗಟ್ಟಿ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಯಾವ ರೂಪವನ್ನಾದರೂ ಕೂಡ ಸುಂದರವಾಗಿ ಬೇಗ ಬೇಗ ನಿರ್ಮಾಣ ಮಾಡಬಹುದು. ಕಲ್ಲಿನಿಂದನೂ ಕೂಡ ಕೆತ್ತನೆ ಆಗತ್ತೆ. ಒಂದು ಕಡೆ ಬೆಣ್ಣೆ, ಇನ್ನೊಂದು ಕಡೆ ಕಲ್ಲು ಇದ್ದಂತಹ ಪಕ್ಷದಲ್ಲಿ ಬೆಣ್ಣೆಯಿಂದನೂ ಕೂಡ ನವನಿರ್ಮಾಣವನ್ನು ಮಾಡಬಹುದು, ಕಲ್ಲಿನಿಂದಾನು ನವನಿರ್ಮಾಣವನ್ನು ಮಾಡಬಹುದು. ಕಲ್ಲಿನಿಂದ ನಿರ್ಮಾಣ ಮಾಡಲು ಸಮಯ ಬೇಕು, ಬೆಣ್ಣೆಯಿಂದ ನಿರ್ಮಾಣ ಮಾಡಲು ಬುದ್ಧಿ ಬೇಕು. ಹಾಗೆ ಒಂದು ಧಾತು ಅಥವಾ ಒಂದು ವಸ್ತುಗಳಿಗೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದ್ರೆ ಅವುಗಳಲ್ಲಿ ಇರ್ತಕ್ಕಂಥ ತತ್ವಾಂಶಗಳು, ಗಟ್ಟಿತನ ಅಥವಾ ಸರಳತನ ಎಂಬತಕ್ಕಂಥದ್ದು ಭಿನ್ನವಾಗಿದೆ. ಮನುಷ್ಯನಲ್ಲೂ ಕೂಡ ಅಷ್ಟೆ. ಹಾಗಿದ್ದಾಗ ಬೆಣ್ಣೆಯಲ್ಲಿ ನಿರ್ಮಾಣ ಮಾಡೋದಕ್ಕೆ ಬುದ್ಧಿಯ ಯೋಜನೆ, ಕಲ್ಲಿನಲ್ಲಿ ಮೂರ್ತಿಯ ನಿರ್ಮಾಣಕ್ಕೆ ಬುದ್ಧಿಯ ಜೊತೆಗೆ ಶಕ್ತಿಯ ಯೋಜನೆ ಕೂಡ ಬೇಕು. ಹೀಗಿದ್ದಾಗ ಕಣ್ಣಿಗೆ ಕಾಣ್ತಕ್ಕಂಥ ರಚನೆಗೆ ಇಷ್ಟರ ಮಟ್ಟಿಗೆ ವ್ಯತ್ಯಾಸ ಮತ್ತು ಸಮರ್ಥತೆ ಎಂಬತಕ್ಕಂಥದ್ದು ಆ ಸಮಯಕ್ಕೆ ಪ್ರಸ್ತುತವಾಗಿ ಕಾರ್ಯವನ್ನು ಮಾಡಲಿದೆ ಎಂದಾಗ ಕಾಲಘಟ್ಟದ ಗೂಢ ರಹಸ್ಯವನ್ನ ತಿಳಿಯಲು ಅವಶ್ಯವಾಗಿ ಮನುಷ್ಯ ಬೇಕಾದಂಥ ಸಂದರ್ಭದಲ್ಲಿ ಬೆಣ್ಣೆಯಂತೆಯೂ, ಬೇಕಾದಂಥ ಸಂದರ್ಭದಲ್ಲಿ ಕಲ್ಲಿನಂತೆಯೂ, ಬೇಕಾದಂಥ ಸಂದರ್ಭದಲ್ಲಿ ಬೆಣ್ಣೆ ಕಲ್ಲಿನ ಕಾರ್ಯವೈಖರಿಗೆ ಸಂಬಂಧಪಟ್ಟಂತಹ ಜ್ಞಾನದಂತೆಯೂ ತನ್ನನ್ನು ತಾನು ಆ ಸಮಯಕ್ಕೆ ಯೋಜಿತ ರೂಪದಲ್ಲಿ ನಿರ್ಮಾಣವನ್ನು ಮಾಡಿಕೊಳ್ಳಬೇಕು. ಅದು ಹೇಗಾಗುತ್ತೆ? ಅವನು ಬೆಣ್ಣೆ ಆಗ್ತಾನ ಅಥವಾ ಅವನು ಕಲ್ಲಾಗ್ತಾನ? ದೇಹದ ರೂಪದಲ್ಲಿ ಬೆಣ್ಣೆ ಆಗ್ಲಿಕ್ಕಾಗೋದಿಲ್ಲ, ದೇಹದ ರೂಪದಲ್ಲಿ ಕಲ್ಲಾಗ್ಲಿಕ್ಕೂ ಆಗೋದಿಲ್ಲ. ಇದೆಲ್ಲ ಸಿದ್ಧಿ ಶಕ್ತಿಗಳ ರೂಪದಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದಾಗತ್ತೆ. ಆದ್ರೆ ಭೌತಿಕ ಸ್ವರೂಪದಲ್ಲಿ ಇದಾಗೋದಿಲ್ಲ. ಹೀಗಿದ್ದಾಗ ಮನಸ್ಸಿನ ಸ್ಥಿತಿಯನ್ನ ಮನಸ್ಸಿನ ಸ್ಥಿತಿಯನ್ನ ಬೆಣ್ಣೆಯಂತೆಯೂ ಮನಸ್ಸಿನ ಸ್ಥಿತಿಯನ್ನ ಗಟ್ಟಿಯಂತೆಯೂ ಕೂಡ ನಿರ್ಮಾಣ ಮಾಡಿಕೊಂಡು ಕಾರ್ಯದ ವೈಖರಿಗೆ ಸಂಬಂಧಪಟ್ಟಂತೆ ಸಂಪನ್ನತೆಯನ್ನ ರಚನೆ ಮಾಡ್ಕೋಬಹುದು. ಇದು ಯಾಕೆ ಬೇಕು? ಕಾರಣ, ಗೂಢ ರಹಸ್ಯ ಎಂಬತಕ್ಕಂಥದ್ದು ಕಣ್ಣಿಗೆ ಕಾಣ್ತಕ್ಕಂತಹ ಪಾರದರ್ಶಕ ಅಥವಾ ಪಾದರಸದಂತೆ ಅಲ್ಲ. ಪಾದರಸ ನಿಂತಲ್ಲಿ ನಿಲ್ಲೋದಿಲ್ಲ, ತೇಲ್ತಕ್ಕಂಥದ್ದಾಗುತ್ತೆ, ಅಷ್ಟು ಚುರುಕು ಇರುತ್ತೆ. ಈ ಗೂಢ ರಹಸ್ಯ ಕೂಡ ಅಷ್ಟೇ, ಅದಕ್ಕೆ ಮಿಗಿಲಾಗಿ ಇರ್ತಕ್ಕಂಥದ್ದಿರುತ್ತೆ. ಕಾಲಘಟ್ಟದ ವಿಷಯಗಳನ್ನು ಮುಖ್ಯವಾಗಿ ತಿಳಿಬೇಕಂದ್ರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಆ ಜ್ಞಾನವನ್ನು ಪಡೆತಕ್ಕಂಥ ಸ್ಥಿತಿ ಏನಿದೆ, ತ್ರಿಕಾಲದರ್ಶಿತ್ವ, ತ್ರಿಕಾಲ ಶ್ರವಣತ್ವದ ಸ್ಥಿತಿಯನ್ನು ಪಡೆದುಕೊಳ್ಳುವ ಕಾರಣಕ್ಕೆ ಆ ಮನುಷ್ಯ ಭಕ್ತಿ, ಆಚರಣೆ, ಧ್ಯಾನ ಯೋಗ್ಯ ಸ್ಥಿತಿಗೆ ತನ್ನನ್ನು ತಾನು ಸಂಪನ್ನತೆಯನ್ನು ಮಾಡ್ಕೋಬೇಕು. ಸೂಕ್ಷ್ಮ ಶರೀರದ ಪ್ರಗತಿ ಆದಂತೆ ಭೌತಿಕ ಶರೀರ ಕೂಡ ಅವಶ್ಯವಾಗಿ 100% ಆಗಿ ಆಗುತ್ತೆ. ಯಾವಾಗ ಸೂಕ್ಷ್ಮ ಶರೀರ ಚೆನ್ನಾಗಿ ಆಗ್ತಾ ಹೋಗುತ್ತೆ, ಆಗ ಭೌತಿಕ ಶರೀರ ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಇಲ್ಲಿ ಮನುಷ್ಯ ಸಾಮಾನ್ಯನಾಗಿರದೆ ವಿಶೇಷವಾದಂಥ ರೂಪರಚನೆಗೆ ಸಾಕ್ತಕ್ಕಂಥದ್ದಾಗಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಅಗಾಧವಾದಂಥ ಘಟನೆಗಳು, ವಿಷಯಗಳು, ಗೋಚರಗಳು ಲಭ್ಯವಾದರೆ ಅದನ್ನು ಸ್ವೀಕರಿಸ್ತಕ್ಕಂಥ ಈ ಪಂಚತತ್ವದ ದೇಹದಲ್ಲಿ ಮುಖ್ಯವಾಗಿ ಭೂತತ್ವ, ಜಲತತ್ವವು ಕೂಡ ಸಮರ್ಥವಾಗಿರಬೇಕು. ಹಾಗಾಗಿ ಭೂತತ್ವಕ್ಕೆ ಸಂಬಂಧಪಟ್ಟಂತಹ ದೈವಶಕ್ತಿ, ಜಲತತ್ವಕ್ಕೆ ಸಂಬಂಧಪಟ್ಟಂತಹ ದೈವಶಕ್ತಿ ಅವಶ್ಯವಾಗಿ ಬೇಕು. ಮಿಕ್ಕಂತೆ ಈ ಹೊದಿಕೆ ಎಂಬತಕ್ಕಂಥದ್ದು ಭೂತತ್ವ ಮತ್ತು ಜಲತತ್ವ ಇದ್ದಾಗ ಅನ್ಯ ತತ್ವಗಳನ್ನು ಕೂಡ ಪ್ರೊಟೆಕ್ಟ್ ಮಾಡುತ್ತೆ. ಕಾರಣ ಯಾಕಂದ್ರೆ ನೀವು ಗಮನಿಸಿ, ಈ ದೇಹಕ್ಕೆ ಹಾನಿಯಾಗ್ತಕ್ಕಂಥ ಎಲ್ಲ ವಿಭಾಗಗಳಲ್ಲೂ ಕೂಡ ಸಾಕಷ್ಟು ಸಾವಿರಾರು ರೂಪವನ್ನು ನಾವು ಕಾಣ್ಬೋದು. ದೇಹ ಸುಟ್ಟರೂ ಹಾಳಾಗತ್ತೆ, ಶೀತ ಆದರೂ ಹೆಚ್ಚಾದ್ರೆ, ಉಷ್ಣ ಹೆಚ್ಚಾದ್ರೆ, ರೋಗ ರುಜಿನಿ ಬಂದ್ರೆ, ಆಕ್ಸಿಡೆಂಟ್ ಆದ್ರೆ ಇತ್ಯಾದಿ ಯಾವ್ಯಾವುದೋ ಮಾರ್ಗದಲ್ಲಿ, ವಿಷಪ್ರಾಶನ, ಹಾವು ಕಚ್ಚೋದು ಇತ್ಯಾದಿ ಯಾವ್ಯಾವ ಮಾರ್ಗದಲ್ಲೂ ಕೂಡ ದೇಹ ಎಂಬತಕ್ಕಂಥದ್ದು ಹಾನಿಗೆ ಒಳಪಡುತ್ತೆ. ಹಾಗಿದ್ಮೇಲೆ ನಿಗೂಢ ರಹಸ್ಯಗಳು ಅಷ್ಟೇ, ದೃಷ್ಟಿಯ ಮೂಲಕ, ಗೋಚರದ ಮೂಲಕ ದೇಹದೊಳಗೆ ಉತ್ಪನ್ನವಾಗತಕ್ಕಂಥ ವಿಷಯಗಳ ಅನುಸಾರವಾಗಿ ಆ ದೇಹ ಸಿಡಿಯುತ್ತೆ. ಗಮನಕ್ಕೆ ಅಥವಾ ಸ್ಪರ್ಶಕ್ಕೆ ಬರ್ತಕ್ಕಂಥ ವಿಷಯಗಳ ಗೂಢ ರಹಸ್ಯಗಳಿಗೆ ಅನುಗುಣವಾಗಿ ದೇಹ ಉದುರಿ ಹೋಗುತ್ತೆ. ಆ ಕಾರಣಕ್ಕೆ ಆ ಒಂದು ಗೂಢ ರಹಸ್ಯವನ್ನು ಕಾಲಚಕ್ರದ ಬಗ್ಗೆ ತಿಳಿಬೇಕಂದ್ರೆ ಈ 5 ಪಂಚತತ್ವದ ಶಕ್ತಿಯೂ ಕೂಡ ಪರಮತತ್ವದ ರೀತಿಯಲ್ಲಿ ಇರಬೇಕು. ಅದಕ್ಕೋಸ್ಕರ ನೀವು ಎಲ್ಲೆಲ್ಲಿ ಎಲ್ಲಿ ಹುಡುಕಿದ್ರು ಕೂಡ ಕಾಲಚಕ್ರದ ಗೂಢ ರಹಸ್ಯವನ್ನು ಅರಿತಿರ್ತಕ್ಕಂಥ ಜನ ಸಿಗುವುದಿಲ್ಲ. ಯಾಕೆಂದ್ರೆ ಇದು ಬಲು ಕಠಿಣ, ಇದಕ್ಕೆ ನಿರಂತರ ಶ್ರಮ ಸಾಧನೆ ಎಂಬತಕ್ಕಂಥದ್ದು ಬೇಕು. ಈಗ ಬೆಣ್ಣೆಗೆ ನೀವು ಅದಕ್ಕೆ ಒಂದು ಚತುಷ್ಕೋನ ರೂಪವನ್ನು ಕೊಡ್ತೀನಿ ಅಂದ್ರೆ, ಈಗ 4 ದಿಕ್ಕಲ್ಲೂ ಕೂಡ ಕಂಬ 4 ಚತುಷ್ಕೋನವನ್ನು ಹೊಂದಿರಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ರಚನೆ ಮಾಡ್ತೀನಿ ಅಂದ್ರೆ ಎಷ್ಟು ತಾಳ್ಮೆ ಬೇಕು, ಎಷ್ಟು ಸಹನೆ ಬೇಕು, ಎಷ್ಟು ಬುದ್ಧಿ ಬೇಕು.
ಆ ಕಾರ್ಯವನ್ನು ವೈಖರಿಯನ್ನು ಮಾಡಲಿಕ್ಕೆ ಬೇಕಾದಂತಹ ನಿಮ್ಮ ಮನಸ್ಸಿನ ಪರಿಕರಗಳು, ದೇಹದ ಪರಿಕರಗಳು ಕೂಡ ಏಕಕಾಲದಲ್ಲಿ ಸಮರ್ಥವಾಗಿ ಕಾರ್ಯವನ್ನು ಮಾಡಿದರೆ ಅದಕ್ಕೆ ಚತುಷ್ಕೋನವನ್ನು ನೀವು ನಿರ್ಮಿಸಬಹುದು ಬೆಣ್ಣೆಯಲ್ಲಿ, ಒಂದು ಕಂಬದ ರೂಪದಲ್ಲಿ. ಇಲ್ಲದಿದ್ದಂತಹ ಯಾವುದು ಕಡೆ ಆದರೂ ಕೂಡ ಓರೆ ಕೋರೆ ಆಗ್ತಾ. ಇದರ ಅರ್ಥ ಏನು? ಕಾಲದ ಗೂಢ ರಹಸ್ಯವನ್ನು ತಿಳಿಯಲು ಕೂಡ ಅಷ್ಟರ ಮಟ್ಟಿಗೆ ಸಮರ್ಥನೆ ಎಂಬತಕ್ಕಂಥದ್ದು ಅವಶ್ಯವಾಗಬೇಕು. ಆ ಗೂಢ ರಹಸ್ಯವಾದರೂ ಏನು? ಸೃಷ್ಟಿ ಸ್ಥಿತಿ ಲಯ, ಇದರಲ್ಲಿ ಉತ್ಪನ್ನವಾಗಿರ್ತಕ್ಕಂಥ ಅಗಾಧ ಪ್ರಮಾಣದ ಶಕ್ತಿಗಳು, ಕಾರ್ಯವೈಖರಿಗಳು, ಅಲ್ಪ ಕಾಲದಲ್ಲಿ ಸಂಪಾದನೆ, ಹೆಚ್ಚಿನ ಕಾಲದಲ್ಲಿ ಸಂಪಾದನೆ, ದೀರ್ಘಕಾಲದವರೆಗೂ ಉಳಿಯುವಿಕೆ, ಅಲ್ಪ ಕಾಲದವರೆಗೂ ಕೂಡ ಉಳಿಯುವಿಕೆ. ಇದರಲ್ಲಿ ನೀವು ಯಾವುದನ್ನು ಬೇಕಾದ ತಗೋಬಹುದು. ಮನುಷ್ಯನ ದೇಹ, ಹಣ, ಐಶ್ವರ್ಯ, ಜ್ಞಾನ, ಸಂಪಾದನೆ, ಶಕ್ತಿ ಇತ್ಯಾದಿ ಗೂಢರಹಸ್ಯದಲ್ಲಿ ಅಡಗಿರೋದೇ ಇದು. ಆ ಸಮಯಕ್ಕೆ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತೆ ನಡೆತಕ್ಕಂಥ ಕಾರ್ಯಾವಳಿಗಳೇ ಆಗಿದೆ. ಆದರೆ ಇದು ಹೇಳಿದಷ್ಟು ಸರಳವಾಗಿ ಪದಗಳಲ್ಲಿ ವರ್ಣಿಸಲಾಗದು, ಪದಗಳಲ್ಲಿ ವರ್ಣಿಸಲಾಗದು. ಗೂಢ ರಹಸ್ಯವಿರಲಿ, ಕೇವಲ ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂತಹ ಜಲಧಾರೆಯೊಳಗೆ, ಅಂದರೆ ಸಮುದ್ರದೊಳಗೆ ಇರ್ತಕ್ಕಂತಹ ಆ ಚಿತ್ರ ವಿಚಿತ್ರ ಪ್ರಾಣಿ, ಪಕ್ಷಿ, ಜೀವ, ಜಂತು, ಎಲೆ, ಗಿಡ, ಬಂಡೆ, ಕಲ್ಲು, ಅದರಲ್ಲಿ ಸಿಗ್ತಕ್ಕಂಥ ಧಾತುಗಳು, ಇದನ್ನು ಗಮನಿಸಿದ್ರೆ ಸೃಷ್ಟಿ ಎಷ್ಟು ವಿಚಿತ್ರ, ವಿಸ್ಮಯ ಮತ್ತು ಅಗಾಧ ಪ್ರಮಾಣದ ಸ್ಥಿತಿಗತಿಗಳನ್ನು ಹೊಂದಿದೆ ಅನ್ನೋದು ಗೊತ್ತಾಗುತ್ತೆ. ಅಂಥದ್ರಲ್ಲಿ ಕಾಲಘಟ್ಟದ ರಹಸ್ಯವನ್ನು ತಿಳಿಯುವುದು, ನಿಗೂಢ ರಹಸ್ಯವನ್ನು ತಿಳಿತಕ್ಕಂಥದ್ದು ಬಲು ಕಷ್ಟ. ಏಕೆಂದರೆ ಅದು ಎಲ್ಲರಿಗೂ ಕೂಡ ಲಭ್ಯ ಆಗೋದಿಲ್ಲ. ಎಲ್ಲರಿಗೂ ಲಭ್ಯ ಆಗುತ್ತೆ, ಭಗವಂತ ಆ ಥರ ಕರುಣಾಮಯಿ ಎಲ್ಲರಿಗೂ ಇಟ್ಟಿದ್ದಾನೆ. ಆದರೆ ಸಮರ್ಥ ಸ್ಥಿತಿಯನ್ನ, ಯೋಗ್ಯ ಸ್ಥಿತಿಯನ್ನ ನಿರ್ಮಾಣ ಮಾಡ್ಕೋಬೇಕು. ಯಾರಿಗೂ ಕೂಡ ತಾರತಮ್ಯ ಇಲ್ಲ. ಈ ಭೂಮಂಡಲದಲ್ಲಿ ಯಾವುದೇ ರೂಪದಲ್ಲಿರಲಿ, ಆಕಾಶಮಂಡಲದಲ್ಲಿರಲಿ, ವಾಯುಮಂಡಲದಲ್ಲಿರಲಿ, ಅಥವಾ ಅಗ್ನಿಮಂಡಲದಲ್ಲೇ ಇರಲಿ, ಆಕಾಶ ಮಂಡಲದಲ್ಲಿ ಇರಲಿ, ಯಾವುದೇ ಒಂದು ಮಂಡಲದಲ್ಲಿ ಯಾರೇ ಇದ್ದಂತಹ ಪಕ್ಷದಲ್ಲೂ ಕೂಡ ಭಗವಂತನ ಸಂತಾನವೇ, ಭಗವಂತನ ಸಂತಾನಕ್ಕೆ ಹೊರತಾಗಿ, ಭಗವಂತನಿಗೆ ಹೊರತಾಗಿ ಬೇರೆ ಏನೂ ಇಲ್ಲ. ಅದರಿಂದಾಗಿ ಯಾರಿಗೂ ಕೂಡ ಯಾವುದೇ ರೂಪದ ತಾರತಮ್ಯ ಇಲ್ಲ. ನಿಗೂಢವಾಗಿರ್ಬೋದು ಅಥವಾ ಪಾರದರ್ಶಕವಾಗಿರ್ಬೋದು, ಎಲ್ಲರಿಗೂ ಕೂಡ ಸಂಪೂರ್ಣವಾದಂಥ ಮುಕ್ತ ವ್ಯವಸ್ಥೆ ಎಂಬತಕ್ಕಂಥದ್ದು. ಯಾರು ಎಲ್ಲಿಗೆ ತಲುಪಲು ಯೋಗ್ಯತೆಯನ್ನು ಪಡೆದುಕೊಳ್ಳಲ್ಲ, ಅಥವಾ ಯಾರು ಯಾವಾಗ ಎಲ್ಲಿ ಹೇಗೆ ಪರಿವರ್ತನೆ ಆಗೋದಿಲ್ಲ, ಅಲ್ಲಿವರೆಗೆ ವಿಷಯಗಳು, ವಿಚಾರಧಾರೆಗಳು, ಅಂಶಗಳು, ಘಟನೆಗಳು ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ ಅಷ್ಟೇ. ಹಾಗಾಗಿ ಯಾವುದೇ ನಿಗೂಢವಾಗಿರ್ಬೋದು, ನಿಸರ್ಗದಲ್ಲಿ ಅಡಗಿರ್ತಕ್ಕಂಥ ಅಗೋಚರವಾಗಿರಬಹುದು, ಯಾವುದಕ್ಕೂ ಭಯಪಡ್ತಕ್ಕಂಥ ಅಗತ್ಯ ಇಲ್ಲ. ಈ ಒಂದು ಸೃಷ್ಟಿಯಲ್ಲಿ, ಪ್ರಕೃತಿಯಲ್ಲಿ ನೀವು ಕೂಡ ಆ ಎಲ್ಲ ರೀತಿಯಾದಂತಹ ಸೃಷ್ಟಿಯ ರಚನೆಯಲ್ಲಿ ಒಂದು ಭಾಗ ಎಂಬತಕ್ಕಂಥದ್ದನ್ನು ಮರೆಯದಿರಿ. ಯಾವಾಗ ಅದರ ಭಾಗವಾಗಿರ್ತಿರೋ ಅದರ ಅಂಶಗಳು, ಸ್ಥಿತಿಗಳು, ಶಕ್ತಿಗಳು ಎಲ್ಲವೂ ಕೂಡ ಗೂಢ ರಹಸ್ಯ ಆಗಿರ್ಬೋದು, ಕಾಲದ ಕಾರ್ಯಘಟ್ಟ ಆಗಿರ್ಬೋದು, ಕಾರ್ಯಾವಳಿಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ನೀವು ಅಳವಡಿಕೆಯಾಗೇ ಇದ್ದೀರಿ, ಅದಕ್ಕೆ ಹೊರತಾಗಿ ಇಲ್ಲ. ಹಾಗಿದ್ದ ಮೇಲೆ ನಿಮ್ಮಲ್ಲಿ ನೀವಿದ್ದಾಗ ಭಯಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಎಷ್ಟೋ ಜನ ನಿಗೂಢ ವಿಚಾರಗಳಿಗೆ, ಗೂಢ ರಹಸ್ಯಗಳಿಗೆ ಭಯಪಡ್ತಕ್ಕಂಥದ್ದು ಹೌದು. ಆದರೆ ಕೆಟ್ಟ ಕಾರ್ಯಗಳನ್ನು ಮಾಡಲು, ದುಷ್ಟ ಕಾರ್ಯಗಳನ್ನು ಮಾಡಲು, ದುಷ್ಟ ಪ್ರವೃತ್ತಿಯನ್ನು ಬೆಳೆಸಲು ಹೆದರಬೇಕು. ಅದು ಹೆದರಲೇಬೇಕು. ಅದರಿಂದ ಹಾನಿ, ನೀವು ಸೃಷ್ಟಿಯ ಒಂದು ಭಾಗವಾಗಿದ್ದಂಥ ಪಕ್ಷದಲ್ಲಿ ನಷ್ಟಕ್ಕೆ ಅದೇ ದಾರಿ.
ಹಾಗಾಗಿ ಅಂಥ ಕಾರ್ಯಗಳಿಗೆ ಹೆದರ್ತಕ್ಕಂಥ ಕಾರ್ಯವನ್ನು ಮಾಡಿ. ಇನ್ಯಾವುದೇ ಶಕ್ತಿಗಳು ಯಾವುದೇ ರೂಪದಲ್ಲಿ ಎಲ್ಲೇ ನಿಗೂಢವಾಗಿ ರಹಸ್ಯವಾಗಿ ಎಷ್ಟು ಶಕ್ತಿಯುತವಾಗಿದ್ದಂತಹ ಪಕ್ಷದಲ್ಲಿ ಹೆದರ್ತಕ್ಕಂಥ ಅಗತ್ಯ ಇಲ್ಲ. ಅಣುವಿನಲ್ಲಿ ಒಂದು ಕಣದ ರೀತಿಯಾಗಿ ಮನುಷ್ಯ ಆದರೂ ಸೃಷ್ಟಿ ಭೂಮಂಡಲದಲ್ಲಿ ಬದುಕಿಸ್ತಾ ಇಲ್ವಾ? ನೂರಾರು ವರ್ಷಗಳು ಭಗವಂತ ಮನುಷ್ಯರನ್ನ ಬದುಕಿಸ್ತಾ ಇಲ್ವಾ? ಹಾಗನ್ನಕ್ಕೋದ್ರೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಶಕ್ತಿಗಳೆಲ್ಲ ಇದ್ದಾರೆ, ಯಾರು ಏನು ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಕಾಲದ ಗೂಢ ರಹಸ್ಯ ಅಥವಾ ಆ ಒಂದು ವಿಚಾರಧಾರೆಗಳು ಇದ್ದಂತಹ ಪಕ್ಷದಲ್ಲೂ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಆ ಸಮಯ, ಕಾಲ, ಘಟ್ಟ, ಕರ್ಮ, ಕರ್ಮಫಲಕ್ಕೆ, ಜ್ಞಾನಕ್ಕೆ, ಆ ಮನುಷ್ಯ ಪ್ರಯತ್ನವನ್ನು ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಆ ಜ್ಞಾನಗಳೆಲ್ಲವೂ ಕೂಡ ಲಭ್ಯವಾಗುತ್ತೆ. ಅದರಲ್ಲಿ ಗೂಢ ರಹಸ್ಯಗಳು ಕೂಡ ಇರುತ್ತೆ, ಆ ನಿಗೂಢ ವಿಚಾರಗಳು, ಇಂತಹ ಎಲ್ಲ ಅಂಶಗಳು ಇದೆ. ಕಾಲದ ಘಟ್ಟ ರಹಸ್ಯವನ್ನು ತಿಳಿಲಿಕ್ಕೆ ಒಂದು ಯೋಗ್ಯ ಸಮರ್ಥ ವ್ಯಕ್ತಿ ತನ್ನನ್ನು ತಾನು ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಆ ವಿಷಯಕ್ಕೆ ಅನುಗುಣವಾಗಿ ಸ್ವೀಕರಿಸಿ ತನ್ನನ್ನು ತಾನು ಉಳಿಸ್ಕೊಳ್ತಕ್ಕಂಥ ಸ್ಥಿತಿಯಲ್ಲೂ ಇರಬೇಕು. ಪಡ್ಕೊಳ್ಳೋದು ಮಾತ್ರ ಅಲ್ಲ. ಈಗ ಎಲ್ಲಿವರೆಗೆ ಎಷ್ಟೆಷ್ಟು ಜನ ನಿಗೂಢ ಪುಸ್ತಕಗಳನ್ನ, ನಿಗೂಢ ರಹಸ್ಯಗಳನ್ನ ತಿಳಿಲಿಕ್ಕೆ ಹೋದ್ರು, ನಿಗೂಢ ವಿಚಾರಗಳ ಹಿಂದೆ ಸಾಗ್ಲಿಕ್ಕೆ ಹೋದ್ರು, ಸಮರ್ಥತೆ ಇಲ್ಲದೆ ತನ್ನನ್ನು ತಾನು ಕಳ್ಕೊಂಡಿರ್ತಕ್ಕಂಥದ್ದು ಹೌದು. ಹಾಗಾಗಿ ಯಾವುದು ಸಹಜವಾಗಿ ನೋವು ಬಾಧೆಗಳಿಲ್ಲದೆ ಹಾನಿಗಳಿಲ್ಲದೆ ದೊರೆಯುತ್ತೋ ಅಂತ ಸಂದರ್ಭದಲ್ಲಿ ಭಗವಂತ ಅವಕಾಶ ಕೊಟ್ಟಿದ್ದಾನೆ ಅಂತ ಅರ್ಥ. ಯಾರು ಬಲವಂತವಾಗಿ ಗೂಢ ರಹಸ್ಯಗಳನ್ನ, ನಿಗೂಢ ರಹಸ್ಯಗಳನ್ನ, ಕಾಲಚಕ್ರದ ವಿಷಯಗಳನ್ನ ಅಥವಾ ಇತ್ಯಾದಿ ವಿಷಯಗಳನ್ನ ಬಲವಂತವಾಗಿ ತನಗಲ್ಲದ, ತನಗಿಲ್ಲದ, ತನಗಾಗದ ವಿಷಯಗಳನ್ನ ಯಾರು ತಿಳಿಲಿಕ್ಕೆ ಹೋಗ್ತಾರೆ, ಅವರು ಹಾನಿಗೆ ಒಳಗಾಗ್ತಾರೆ. ಕಾಲಘಟ್ಟದ ಗೂಢರಹಸ್ಯ ಬಲು ವಿಚಿತ್ರ, ವಿಸ್ಮಯ ಮತ್ತು ಅಗಾಧ ಶಕ್ತಿ, ಅಗಾಧ ಸ್ಥಿತಿಯನ್ನು ಉಳ್ಳಂತಹದ್ದು. ಆ ವಿಚಾರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳೋದಕ್ಕೆ ಹಂತ ಹಂತವಾಗಿ, ಹನಿ ಹನಿಗೂಡಿದ್ರೆ ಹಳ್ಳ, ತೆನೆಗೂಡಿದ್ರೆ ಬಳ್ಳ ಅನ್ನುವ ಹಾಗೆ ಹಂತ ಹಂತವಾಗಿ ದೈವಿಕ ಅನುಗ್ರಹ, ಗುರುವಿನ ಅನುಗ್ರಹ, ದೈವದ ಬಲ, ಉತ್ತಮ ಆಚರಣೆಯೊಂದಿಗೆ ಸಾಗಬೇಕೇ ವಿನ ಏಕದಮ್ಮ ದಿಢೀರ್ನೆ ಸಾಗ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ಈ ಒಂದು ಕಿವಿ ಮಾತನ್ನು ಕೂಡ ಹೇಳ್ತಾ, ಗೂಢ ರಹಸ್ಯವನ್ನು ತಿಳಿಲಿಕ್ಕೆ ತನ್ನನ್ನು ತಾನು ಅದಕ್ಕೆ ತಕ್ಕನಾಗಿ ತನ್ನನ್ನು ತಾನು ನಿರ್ಮಾಣವನ್ನು ಮಾಡ್ಕೋಬೇಕು ಕಾಲಚಕ್ರಕ್ಕೆ ಅನುಗುಣವಾಗಿ. ಇದರಲ್ಲಿ ಸಿದ್ಧಿ ಶಕ್ತಿಗಳು ಕೂಡ ಪ್ರಧಾನ ಆಗುತ್ತೆ, ದೈವಿಕ ಬಲ ಆಚರಣೆಗಳು ಕೂಡ ಪ್ರಧಾನ ಆಗುತ್ತೆ. ವಿಶೇಷವಾಗಿ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದ ಅಗಾಧವಾದಂಥ ಶಕ್ತಿ ಯಾರಲ್ಲಿ ಇರುತ್ತೆ ಅಂಥವ್ರು ಇಂಥ ವಿಷಯಗಳನ್ನ ಸಂಪನ್ನತೆಯನ್ನು ತಿಳಿಲಿಕ್ಕೆ. ಅದರಲ್ಲಿ ನೋಡಿ, ಉದಾಹರಣೆಗೆ ಆಸ್ಟ್ರಲ್ ಟ್ರಾವೆಲ್ ಮಾಡ್ತಕ್ಕಂಥವ್ರು, ಅದು ಸುಮ್ಮನೆ ಆಗೋದಿಲ್ಲ, ಸರಳವಾಗಿ ಆಗೋದಿಲ್ಲ. ಉತ್ತಮವಾದಂಥ ಸಾಧನೆಗಳನ್ನು ಮಾಡಿದ ನಂತರ ಆ ಶ್ರೇಷ್ಠ ಜೀವಾತ್ಮ ಆತ್ಮ ಸ್ವರೂಪಕ್ಕೆ ಪರಿವರ್ತನೆ ಆದ ನಂತರದಲ್ಲಿ ಇಂಥ ಕಾರ್ಯಾವಳಿಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದು. ಅದರಿಂದಾಗಿ ತಿಳಿಯಿರಿ, ಇಲ್ಲ ನಮಗೆಲ್ಲ ಇವೆಲ್ಲ ಅಲ್ಲ, ಅವರೆಲ್ಲ ಹೇಳ್ತಿದ್ದಾರೆ, ವಿಡಿಯೋದಲ್ಲಿ ಹೇಳ್ತಿದ್ದಾರೆ, ಹಾಗಲ್ಲ. ನಿಮ್ಮನ್ನು ನೀವು ಮರೆಯದಿರಿ, ನಿಮ್ಮಲ್ಲೂ ಅಗಾಧ ಶಕ್ತಿ, ನಿಮ್ಮಲ್ಲೂ ಅಲ್ಲ, ನೀವು ಅಗಾಧ ಶಕ್ತಿಯೇ. ಹಾಗಾಗಿ ಯಾರಲ್ಲಿ ಯಾವುದೇ ರೂಪದ ಕೊರತೆ ಇಲ್ಲ. ತನ್ನನ್ನು ತಾನು ಹೆಚ್ಚು ಮಟ್ಟವನ್ನು ಮಾಡ್ಕೊಳ್ಳಿಕ್ಕೆ ಪ್ರಕೃತಿ ಮುಕ್ತ ಅವಕಾಶ ನೀಡಿ, ಮನುಷ್ಯನಂತೆ ಅಲ್ಲ, ಯಾರಿಗೂ ಅಡ್ಡಿ ಮಾಡೋದಿಲ್ಲ, ಯಾರಿಗೂ ಅಡೆತಡೆ ಮಾಡಿಲ್ಲ. ಪ್ರಕೃತಿಯಲ್ಲಿ ಮುಕ್ತ ಅವಕಾಶ ಐತೆ. ತನ್ನನ್ನು ತಾನು ಶಕ್ತಿಶಾಲಿ ಮಾಡ್ಕೊಳ್ಳಿ. ಅವಶ್ಯವಾಗಿ ಸೃಷ್ಟಿಯ ಒಂದು ಭಾಗ ಆದಮೇಲೆ ಸೃಷ್ಟಿಯ ಎಲ್ಲ ವಿಷಯಗಳು ಕೂಡ ನಿಮ್ಮ ಕಾರಣ ಶರೀರದಲ್ಲಿ ಇದ್ದೇ ಇರುತ್ತೆ. ಅದರ ವಿಸ್ತಾರತೆಯನ್ನು ಮಾಡ್ಕೋಬೇಕು, ತಿಳಿಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹ ಪ್ರತ್ಯೇಕ ತಲೆಪತಿ ಪೌಡರ್ ಕೂಡ ಲಭ್ಯ. ದೇಹ ಪ್ರತ್ಯೇಕ ತಲೆಪತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕರೆ ಮಾಡಿ ಮಾತನಾಡ್ಬೋದು. ಕನ್ಸಲ್ಟೇಷನ್ ಚಾರ್ಜಸ್ ಪೇ ಮಾಡಿ ಮಾತನಾಡಬೇಕಾಗುತ್ತೆ. ಕಾನೂನಾತ್ಮಕ ವಿಷಯಗಳಿಗೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.